ಅಯ್ಯೋ, ಏನು ಮಾಡೋದು? ಈ ಅನಿತಾ ನೋಡಿದ್ರೆ ಹಿಂಗೆ ಆಡ್ತಾ ಕೂತವಳಲ್ಲ. ಥೂ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಏನೇ, ಏನಾಯ್ತು? ಇದು ಯಾಕೆ ಹಿಂಗೆ ಯೋಚನೆ ಮಾಡ್ತಾ ನಿಂತಿದಿ? ಅಯ್ಯೋ, ಏನು ಅಂತ ಹೇಳೋದು, ಹೋಗಿ ಅತ್ತಗೆ. ಏನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು. ಅದೇನು ಹೇಳು. ಅಯ್ಯ, ನಾನು ನೋಡ್ತಾ ಇದ್ದೀನಿ, ಹಿಂಗೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ರೆ ಆತದ? ಅದೇನು ಅಂತ ಬಾಯ್ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾಗೋದು. ಅದೇನು ಅಂತ ಹೇಳು. ಅಲ್ಲ ಕಣ್ರಿ, ಅನಿತಾ ಬಂದು ಯಾಲೇ ಒಂದು ವಾರ ಆಗಕ್ಕೆ ಬತ್ತು. ಅವಳ ಗಂಡ ಆಗಲಿ ಅವ್ರ ಅತ್ತೆ ಆಗಲಿ ಒಂದು ಫೋನ್ ಮಾಡಿಲ್ಲ. ಇವಳು ಯಾರೇ ಮಾಡವ ಅಂದರೆ ನಾನು ಯಾಕೆ ಮಾಡೋಣ ಅಂತಾಳೆ. ಹಿಂಗಾದರೆ ಹೆಂಗ್ರಿ? ನನಗೆ ಯಾಕೋ ಅದೇ ಯೋಚನೆ ಆಗ್ಬಿಟ್ಟೈತೆ. ಇದು ಏನು ಮಾಡ್ಕೋತಾಳೋ ಏನೋ ಇವಳು ಸಂಸಾರವ ಅನ್ನೋದೇ ಒಂದು ಚಿಂತೆ ಆಗೈತೆ. ನೋಡೋಣ ಇರು, ಏನೋ ಒಂದು 10 ವರ್ಷದಿಂದ ಅವಳೇನಂಗೆ ಆಡ್ತೀಯಲ್ಲ, ಬಂದೊಂದು ವಾರ ಆಗದೆ ನೋಡೋದ ಇರು ಏನು ಆದದಂತ. ಏನು ಮಾಡೋಕ್ಕಾಗದು? ಇವಳೇ ಸೋಲ್ಬೇಕು, ಅವ್ರನ್ನೇ ಸೋಲ್ಬೇಕು ಅಂತಾಳೆ ಇವಳು. ತಪ್ಪು ಇವಳು ಮಾಡ್ಬಿಟ್ಟು ಅವರೇ ಬಂದಾರ ಕರೆಯಕ್ಕೆ. ಹಾಂ, ನಿನ್ನ ಮಗಳಿಗೆ ನೀನು ಬುದ್ಧಿ ಹೇಳ್ಕೊಟ್ಟಿದ್ರೆ ಹಿಂಗೆ ಆಯ್ತಿತ್ತಿಲ್ಲ. ಚಿಕ್ಕ ವಯಸ್ಸಿಂದ ಮುದ್ದು ಮಾಡಿ ಮುದ್ದು ಮಾಡಿ ಬೆಳೆಸ್ಬಿಟ್ಟು ಈಗ ಯೋಚನೆ ಮಾಡಿದ್ರೆ ಬಂದದ? ಅಯ್ಯೋ, ಈಗ ಏನು ಮಾಡೋದು ಅದೇ ಹೇಳ್ರಿ. ಹಳೇದನ್ನೇ ಹೇಳ್ಕೊಂಡು ಕೂತ್ಕೋಬೇಡಿ. ಈಗ ಮುಂದಕ್ಕೆ ಏನು ಮಾಡೋದು ಏನು ಅದೇ ಹೇಳಿ. ಏನು ಮಾಡೋದಂದ್ರೆ ಏನು ಮಾಡೋದು? ನೀನೇ ಫೋನ್ ಮಾಡೋ ಅವ್ರಿಗೊಂದು ಬೀಗರಿಗೆ. ಏನೋ ತಪ್ಪಾಗ್ಬಿಟ್ಟದೆ, ಬಂದು ಕರ್ಕೋಗಿ ಏನು, ಇನ್ನೇನು ಮಾಡೋಕ್ಕಾಗ್ತದು? ಇಲ್ಲ ನಡಿ ಹೋಗಿ ನಾವೇ ಬಿಟ್ಬಿಟ್ಟು ಬರೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅವರೇ ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಅವ್ರು ಬರೋದೇ ಇಲ್ಲ. ಅವಾಗ ಏನು ಮಾಡೋಕ್ಕಾಗದು? ಅಯ್ಯೋ ಕಾಣೆ ಕಣ್ರಿ, ಯಾವ ಮಕ್ಕ ಹಾಕೊಂಡು ಫೋನ್ ಮಾಡೋಣ ಅವ್ರಿಗೆ? ಅದೇನಂದರು ಅದೇನೋ. ಥೂ, ನನಗಂತೂ ಇವಳಿಂದ ಆಯ್ತಾ ಇಲ್ಲ ಕಣ್ರಿ, ಸಾಕಾಗಿ ಹೋಗೈತೆ. ಇವಳಿಗೂ ಬುದ್ಧಿ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಈಗ ಯಾವ ಮಕ ಹಾಕೊಂಡು ಬೀಗ್ರ ಜೊತೆ ಮಾತಾಡೋಣ ನಾನು, ಬಂದು ಕರ್ಕೊಂಡು ಹೋಗಿ ಅಂತ? ಹಾಂ, ಅಯ್ಯೋ ಕಾಣಕಂದು ಹೋಗಿ. ವಾ, ನೀನು ಹಿಂಗೆ ಅನ್ಕೊ ಕೂತ್ಕೊಂಡ್ರೆ ಇನ್ನೆಂಗೆ ಸರಿ ಮಾಡೋದಂತಿ ಮತ್ತೆ? ಏನು ಮಾಡೋಕ್ಕಾಗೋದಿಲ್ಲ. ನಿನ್ನ ಮಗಳು ಮಾಡಿರೋ ತಪ್ಪಿಗೆ ನಾವೇ ಮಾಡಬೇಕು ಅಷ್ಟೇ. ಫೋನ್ ಮಾಡು, ತಪ್ಪಾಗದು ನಮ್ಮ ಕಡೆಯಿಂದ, ದಯವಿಟ್ಟು ಬಂದು ಕರ್ಕೋಗಿ ಬೀಗ್ರೆ ಅಂತ ಹೇಳು. ಇಲ್ಲ ಇವಳೇ ಒಯ್ದಾಳೆ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಅವಳು ಹೋಗೋದಿಲ್ಲ, ಅವಳು ಹೋಗೋ ಇದೇ ಕಾಣ್ತಾ ಇಲ್ಲ, ನೋಡ್ತಾ ಇಲ್ವಾ ನಾನು? ಮಾಡು, ಫೋನ್ ಮಾಡು, ನೋಡೋದೆ ಏನು ಮಾಡೋದು ಅಂತ. ರೀ ಯಾರಿಗೆ ಮಾಡೋಣ? ಅಳಿಯಂದ್ರಿಗೆ ಮಾಡೋಣ, ಬೀಗ್ರಿಗೆ ಮಾಡೋಣ? ಅಯ್ಯೋ, ಅವ್ರು ನಮ್ಮ ಫೋನ್ ಎತ್ತುತ್ತಾರೇನ್ರಿ? ಏನನ್ನೋದು? ಅಯ್ಯೋ, ನನಗಂತೂ ಗೊತ್ತೇ ಆಯ್ತಿಲ್ಲ, ನೀವೇ ಮಾಡ್ರಿ ಒಂಚೂರ. ಓ ಇಲ್ಲ ಕಣ, ನಾನು ಕೇಳಾಗೋದಿಲ್ಲ. ಓ, ನಾನು ಮಾತಾಡೋದಿಲ್ಲ ಕಂತೆ, ನೀನೇ ಮಾಡು ಮಾಡು. ಅವ್ರು ಬೀಗರು ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರಲ್ಲ, ನೋಡಿ ಮಾತಾಡಿ, ಏನೂ ಇಲ್ಲ ಕತೆ. ಹಲೋ ಹಲೋ ಬಿಗ್ರೆ, ನಾನು ಮಾತಾಡ್ತಾ ಇರೋದು ಅನಿತವ್ರಮ್ಮ. ಏನು ಚೆನ್ನಾಗಿದ್ದೀರಾ? ಅಯ್ಯೋ, ಫೋನ್ ಎತ್ತುತ್ತೀರೋ ಇಲ್ಲಿ ಫೋನ್ ಕಬಿಟ್ಟಿದೆ ಕಣ್ ಬಿಗ್ರೆ. ಹಾಂ, ಅಯ್ಯೋ ಯಾಕೆ ಹೇಳಿರಿ ನನ್ನ ಕತೆಯ? ನನಗೂ ಅರ್ಥ ಆಯ್ತದೆ ನಿಮ್ಮ ಪರಿಸ್ಥಿತಿ. ಏನು ಮಾಡಿರಿ ಹೇಳಿ. ನಮ್ಮದೇ ತಪ್ಪು ಬಿಗ್ರೆ, ನಮ್ಮದೇ ತಪ್ಪು. ನಾವು ಸರಿಯಾಗಿ ಬೆಳೆಸ್ನಿಲ್ಲ ಅವಳ. ಹಾಂ, ನಿಮ್ದೇನು ತಪ್ಪಿಲ್ಲ ಬಿಗ್ರೆ, ನಿಮ್ದೇನು ತಪ್ಪಿಲ್ಲ, ನೀವು ಆಡ್ರೋ ಮಾತು ತಪ್ಪಿಲ್ಲ. ಅಯ್ಯೋ, ನಾವು ಹೇಳ್ದ ಬಿಗ್ರೆ ಹಂಗಂತ ಹೇಳದ್ನಾ? ನಿಮ್ಮ ಕಡೆ ತಪ್ಪದೆ ಅಂತ ನಾನು ಯಾವ ಬಾಯಲ್ಲಿ ಹೇಳೋಣ? ನಮ್ಮದೇ ತಪ್ಪು ಬಿಗ್ರೆ, ನಮ್ಮದೇ ತಪ್ಪು. ನಾವು ಅಪ್ಪ ಅಮ್ಮ ಆಗಿ ಅವಳನ್ನ ಸರಿಯಾಗಿ ಬೆಳೆಸ್ನಿಲ್ಲ ಬಿಗ್ರೆ, ಬೇಜಾರು ಮಾಡ್ಕೋಬೇಡಿ. ಅಳಿಯಂದ್ರು ಚೆನ್ನಾಗಿದ್ದಾರಾ ಬಿಗ್ರೆ? ಅವರು ಒಂದು ಫೋನ್ ಮಾಡಿಲ್ವಲ್ಲ ಇವಳಿಗೆ. ನಮ್ಮಿಬ್ರಿಗೆ ಅದೇ ಯೋಚನೆ ಬಿಗ್ರೆ, ನೆಮ್ಮದಿಯಾಗಿ ಒಂದು ತನ್ನ ತಿನ್ನಕ್ಕಾಯ್ತಾ ಇಲ್ಲ ಬಿಗ್ರೆ. ನೀವೇ ಅರ್ಥ ಮಾಡ್ಕೋಬೇಕು. ಹಾಂ, ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ಬಂದು ಕರ್ಕೋಗಿ ಬಿಗ್ರೆ. ಹಾಂ, ಇನ್ಮೇಲೆ ಹಂಗೆ ಆಗೋದಿಲ್ಲ, ನಾನು ಹೇಳಿ ಕಳಿಸ್ತೀನಿ ಅವಳಿಗೆಲ್ಲನೂ. ನಿಮ್ಮ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದು ಒಂದು ಸತಿ ಅವಳನ್ನ ಕ್ಷಮಿಸಿ ಬಂದು ಕರ್ಕೊಂಡೋಗಿ ಬಿಗ್ರೆ, ದಯವಿಟ್ಟು ಬನ್ನಿ. ಹಾಂ, ನೀವೇ ಫೋನ್ ಮಾಡೋದು ಅನ್ಕೊಂಡಿದ್ರಾ? ಅಯ್ಯೋ, ಈಗ ಸಮಾಧಾನ ಆಯ್ತು ಕಣ್ಬಿಗ್ರೆ. ಓ, ರಾಣಿ ಬಂದಿದ್ದಾಳಾ?
ಹ್ಞೂ ಆಯಿತು ಬಿಗ್ರೆ, ಬರ್ತೀರಾ? ಬಂದು ಕರ್ಕೊಂಡೋಗಿ. ಹಾಂ, ಅಯ್ಯೋ ಬಿಗ್ರೆ, ದಯವಿಟ್ಟು ಕ್ಷಮಿಸಿ ಬಿಗ್ರೆ. ಅಯ್ಯೋ, ನಾನು ಯಾವ ಮಕ ಹಾಕೊಂಡು ಫೋನ್ ಮಾಡೋಣ ಅಂತ ಮಾಡೋಣೋ ಬೇಡವೋ ಮಾತಾಡೋ ಬೇಡವೋ ಅಂದ್ಕೊಂಡು ಇಷ್ಟೊತ್ತು ಗಂಟೆ ಯೋಚನೆ ಮಾಡಿದೆ. ಅಯ್ಯೋ, ನಿಮ್ಮ ಜೊತೆ ಮಾತಾಡಿದ್ಮೇಲೆ ಸಮಾಧಾನ ಆಯಿತು ಬಿಗ್ರೆ. ಹಾಂ, ಇದೊಂದು ಸತಿ ಬನ್ನಿ ಬಿಗ್ರೆ, ನಿಮ್ಮ ದಮ್ಮಯ್ಯ ಅಂತೀನಿ. ಆಯಿತು ಬಿಗ್ರೆ, ಆಯಿತು. ಹಾಂ, ಮಡ್ಗನ ಮಡ್ಗನ, ಆಯಿತು ಬಿಗ್ರೆ. ಅಯ್ಯೋ, ಈಗ ಸಮಾಧಾನ ಆಯಿತು ಕಣ್ರಿ. ಏನಂತೆ, ಏನಂದ್ರು ಬೀಗ್ರು? ಬಂದಾರಂತ? ಹ್ಞೂ ಕಣ್ರಿ. ಅಯ್ಯೋ, ಬಂದಾರಂತೆ, ರಾಣಿ ಬಂದಿದ್ದಾಳಂತೆ. ಅವಳೇ ಪಾಪ ಬೆಳಗ್ಗೆಯಿಂದ ಫೋನ್ ಮಾಡಿ ಅನ್ನತ್ತಿಂಗೆ ಫೋನ್ ಮಾಡಿ ಅಂತ ಏನು ಹಿಂಸೆ ಕೊಡ್ತಿದ್ಲಂತೆ. ಅದಕ್ಕೆ ನಾವೇ ಮಾಡೋಣ ಅನ್ಕೊಂಡಿದ್ದು, ಅಷ್ಟೊತ್ತಿಗೆ ನೀವೇ ಮಾಡಿದ್ರಿ ಅಂದ್ರು ಬೀಗ್ರು. ಇನ್ನೇನು ಮಾಡಿರಿ? ಅಯ್ಯೋ, ಅವ್ರೇನೋ ಕ್ಷಮಿಸ್ಬಿಡ್ತಾರೆ ಕಣ್ರಿ. ನಾವು ಯಾವ ಮಕ ಹಾಕೊಂಡು ಇವಳು ಮಾಡೋ ಕೆಲಸ ಎಲ್ಲನೂ ಒಪ್ಕೊಳ್ಳೋದು ಹೇಳಿ. ಹೆಂಗೋ ಬರ್ತೀವಿ ಕರ್ಕೊಯ್ತೀವಿ ಅಂದವ್ರೆ, ಯಾವಾಗ ಬರ್ತಾರೋ ಏನೋ ಕಾಣೆ. ಒಟ್ಟಿನಲ್ಲಿ ಬರ್ತೀವಿ ಅಂದ್ರಲ್ಲ, ಅದೇ ಸಮಾಧಾನ ಆಯ್ತು ಕಣ್ರಿ ನನಗೆ. ಅಮ್ಮ, ಏನು ತಲೆಗೆಲ್ಲ ಕೆಟ್ಟಿದ್ಯಮ್ಮ ನಿನಗೆ? ಹಾಂ, ನೀನು ಯಾಕಮ್ಮ ಅವ್ರಿಗೆ ಫೋನ್ ಮಾಡಿದ್ದೆ? ದಮ್ಮಯ್ಯ ಬಂದು ಕರ್ಕೊಂಡು ಹೋಗಿ ಅಂತಿದ್ಯಾ? ಯಾಕೆ ಹಂಗೆಲ್ಲ ಮಾತಾಡ್ತೀನಿ ನೀನು ಅವ್ರ ಹತ್ರ? ನೀವಿಬ್ರು ಹಿಂಗೆಲ್ಲ ಆಡೋದಕ್ಕೇನೆ ಅವ್ರು ನನ್ನ ಅಷ್ಟು ಕೀಳಾಗಿ ನೋಡೋದು. ಹಾ, ನೀವು ನನ್ನ ಒಪ್ಕೊಳ್ಳೋದೇ ಇಲ್ಲ ಅಲ್ವಾ? ಏನ್ ಮಾಡಿದ್ರು ನಂದೇ ತಪ್ಪು ನಿಮ್ಗೆ. ಹಾ, ಮಗಳು ವಹಿಸ್ಕೊಂಡು ಯಾವತ್ತೂ ಬರಲ್ಲ ನೀವು, ಅವ್ರನ್ನೇ ವಹಿಸ್ಕೊಂಡು ಮಾತಾಡ್ತೀರಾ. ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ ನಾನು. ಹಾ, ಅವ್ರದ್ದು ಏನು ತಪ್ಪಿಲ್ವಂಗಿದ್ರೆ? ಅವ್ರ ಮಗನು ಅಮ್ಮನ ಸೇರ್ಕೊಂಡು ಎಷ್ಟು ಮಾತಾಡಿದಾರೆ ನನಗೆ, ಅದು ಯಾವ್ದು ಲೆಕ್ಕಕ್ಕೆ ಇಲ್ವಂಗಾದ್ರೆ ನಿಮ್ಗೆ? ಹಾ, ನಂದೇ ತಪ್ಪು ನಿಮ್ಮ ಪ್ರಕಾರ ಅಲ್ವಾ? ನೋಡ್ ಮಗಳೇ, ಹಿಂಗೆಲ್ಲ ಮಾತಾಡ್ಬೇಡ ನೀನು. ನಾವು ನಿನ್ನ ವಹಿಸ್ಕೊಂಡು ಮಾತಾಡೋಕ್ಕಾಗುತ್ತಾ ಹೇಳು? ನೀನು ಮುನ್ಸ್ಕೊಂಡು ಮನೆ ಬಿಟ್ಟು ಬಂದಿದ್ಯಾ. ಈಗ ಅವ್ರು ಬಂದು ನಿನ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಾವು ಅವ್ರ ಪರನೇ ಮಾತಾಡಬೇಕು. ನಿನ್ನ ವಹಿಸ್ಕೊಂಡು ಮಾತಾಡಿದ್ರೆ ಅವ್ರು ಬರ್ತಾರಾ? ನೀನು ಫೋನ್ ಮಾಡಿ ಮಾತಾಡೋದ್ರೆ ನೀನು ಮಾತಾಡ್ತಿಲ್ಲ. ಹಾಂ, ಇನ್ನೇನು ಮಾಡೋದು ನಾವು? ಅವರು ಫೋನ್ ಮಾಡ್ಬಿಟ್ಟು ನನ್ನ ಮಗಳದೇ ಸರಿ, ನನ್ನ ಮಗಳೇ ಸರಿ ಅಂತ ಮಾತಾಡಿದ್ರೆ ಅವ್ರು ಇನ್ನೊಂದ್ಸತಿ ಬರ್ತಾರಾ ನಿನ್ನ ಕರ್ಕೊಂಡು ಹೋಗಕ್ಕೆ? ಯೋಚನೆ ಮಾಡು. ಅದಕ್ಕೋಸ್ಕರ ಆ ಥರ ಮಾತಾಡಿದ್ದು ಅಷ್ಟೇ. ನಾವು ಯಾವತ್ತೂ ನಿನ್ನ ಪರನೇ, ಸುಮ್ಮನಿರು. ಬೇಡಪ್ಪ, ಬೇಡ ಅವ್ರು ಬರೋದು. ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಹೋಗಲ್ಲ? ಏನೇ ಹೋಗಲ್ಲ ಅಂತಿರೋದು ನೀನು? ಹಾಂ, ಕತ್ತಿಡ್ದು ಆಸೆ ತಪ್ತೀನಿ ನಾನು. ಏನು ಅನ್ಕೊಂಡಿದ್ಯಾ ನೀನು? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಮತ್ತೆ ಹಿಂಗೆ ಎಗರಾಡ್ತಿದ್ಯಾ ನೋಡು. ನೀನು ಅಷ್ಟು ಮಾಡಿ ಅದೆಲ್ಲ ಬಂದ್ರು, ಮನೆ ಬಿಟ್ಟು ಬಂದಿದ್ರು ನಿಮ್ಮ ಅತ್ತೆ ಪಾಪ ಬರ್ತೀನಿ ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾವ್ರೆ. ಅಂಥದ್ರಲ್ಲಿ ನೀನು ಈ ಥರ ನಾಟಕ ಆಡ್ತಿದ್ಯಲ್ಲ, ಮರ್ಯಾದಿಂದ ಹೇಳ್ತಿದ್ದೀನಿ ಕೇಳು. ಫೋನ್ ಮಾಡಿ ಹೇಳಿದ್ದೀನಿ, ಅವ್ರು ಬರ್ತಾರೆ, ಬಂದಾಗ ಹೋಗ್ಬೇಕು ನೀನು ಅಷ್ಟೇ. ಅದು ಬಿಟ್ಬಿಟ್ಟು ಹೋಗೋದಿಲ್ಲ ಆಗೋದಿಲ್ಲ ಅಂತ ನಾಟಕ ಗಿಟ್ಕ ಆಡಿದ್ರೆ ಈ ಮನೆ ಜಾಗ ಇಲ್ಲ ನಿನಗೆ, ತಿಳ್ಕೊಬಿಡು. ಏನಮ್ಮ ನೀನು? ಹಾ, ಮಗಳನ್ನೇ ಮನೆಯಿಂದ ಆಚೆಗೆ ದಪ್ತೀನಿ ಅಂತಿದ್ಯಾ? ನೀನು ಯಾವ ಸೀಮೆ ತಾಯಿಯಮ್ಮ? ನಿನ್ಗೆ ಮಗಳ ಕಷ್ಟ ಅರ್ಥನೇ ಆಗ್ತಿಲ್ವ ಹಂಗಾದ್ರೆ? ಹಾ, ಯಾಕಮ್ಮ ಹಿಂಗೆ ಮಾತಾಡ್ತಿದ್ಯಾ? ನೀನು ಹಿಂಗೆಲ್ಲ ಮಾತಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ಏ ಸುಮ್ಮನಿರೇ, ಏನ್ ಹೆಂಗೆ ಮಾತಾಡ್ತಿರೋದು ನೀನು? ಸುಮ್ಮನಿರೇ ಒಂದು ನಿಮಿಷ, ನಾನು ಮಾತಾಡ್ತೀನಿ. ಏನ್ರಿ ಏನ್ರಿ ಮಾತಾಡೋದು ನೀವು? ಸುಮ್ಮನೆ ಇರಿ ನೀವು, ಸಾಕು. ನಾವು ಮುದ್ದು ಮಾಡಿ ಇವಳನ್ನ ಬೆಳೆಸಿರೋದೇ ಸಾಕು. ಇದರಿಂದ ಆ ಥರ ಅವಾಂತರಗಳೇ ಸಾಕು. ಇನ್ನೂ ನೀವು ಅವಳು ನೋಯಿಸ್ಕೊಂಡು ಮಾತಾಡೋದು ಬೇಡ. ನೋಡೆ, ನನ್ನ ಮಾತು ಕೇಳು ಅನಿತಾ, ಆಗಿದೆಲ್ಲ ಆಯ್ತು. ಹೆಣ್ಮಕ್ಳು ಗಂಡನ ಮನೇಲಿದ್ರೆ ಚಂದ. ಈ ಮನೇಲಿ ನಿಮ್ಮ ಅಣ್ಣ ಇದ್ದಾನೆ, ನಿಮ್ಮ ಅಣ್ಣನ ಹೆಂಡತಿ ಇದ್ದಾಳೆ. ಹಾಂ, ಅವರು ಒಂದಿನ ಎರಡು ದಿನ ಇದ್ರೆ ಚೆನ್ನಾಗಿರ್ತಾರೆ ಕಣೆ, ಆಮೇಲೆ ಚೆನ್ನಾಗಿರೋದಿಲ್ಲ ಕಣವ, ಅರ್ಥ ಮಾಡ್ಕೊ. ಹಾಂ, ನಿಮ್ಮಕ್ಕೆ ಏನಾದರೂ ಒಂದು ಅಂತಾಳೆ, ಹಾಗೆ ನಿನಗೂ ಬೇಜಾರಾಯ್ತದೆ. ಹಾಗೆ ಹೆಣ್ಮಕ್ಳು ಗಂಡನ ಮನೆಗೆ ಬಂದು ಗಂಡನ ಮನೆ ಬಿಟ್ಟು ಬಂದ ಮನೆಗೆ ಕೂತ್ಕೊಬಾರ್ದು ಕಣವ. ಹೇಳ್ತಾರದ ನಿನ್ನ ಒಳ್ಳೇದಕ್ಕೆ ಅಂತ ಅರ್ಥ ಮಾಡ್ಕೊಂಡು ನಿಮ್ಮ ಮತ್ತೆ ಬರ್ತಾರೆ, ದಯವಿಟ್ಟು ಹೋಗ್ಬಿಡವ ಅಷ್ಟೇ ನಾನು ಕೇಳೋದು. ನೀನು ನಿಮ್ಮ ಮನೆಗೆ ಬರಬೇಡ ಅಂತ ಹೇಳೋದಿಲ್ಲ. ಹಬ್ಬ ಹುಣ್ಮೆಗೆ ಬಾ, ರಜೆ ಇದ್ದಾಗ ಬಾ, ಒಂದೆರಡು ದಿನ ಇರು, ಗಂಡನೂ ಕರ್ಕಬಾ. ಅದು ಬಿಟ್ಬಿಟ್ಟು ನೀನು ಮನೇಲಿ ಜಗಳ ಮಾಡ್ಕೊಂಡು ಹಿಂಗೆ ಬಂದು ನಾ ಇಲ್ಲೇ ಇರ್ತೀನಿ ಅಂದರೆ ಮಾತ್ರ ಅನಿತಾ, ನಾನು ನಿನ್ನ ಇಲ್ಲಿ ಇರೋಕೆ ಬಿಡೋದಿಲ್ಲ. ಅನಿತಾ, ಅನಿತಾ, ನಾವು ಹೇಳೋದು ನೀನು ಒಳ್ಳೇದಕ್ಕೆ ಮಗಳೇ. ನೋಡು, ಹೋಗು, ಒಂದು ಸ್ವಲ್ಪ ದಿನ ಇದ್ಬಿಟ್ಟು ಆಮೇಲೆ ಅಳಿಯಂದ್ರೂ ಕರ್ಕೊಂಡು ಬಾ. ಆರಾಮಾಗಿ ನೀವಿಬ್ರು ಒಂದು ಸ್ವಲ್ಪ ದಿನ ಇದ್ದು ಹೋಗಿರಂತೆ. ಈಗ ನೀನು ಮನೆ ಬಿಟ್ಟು ಹೋಗ್ತೀನಿ ಅಂತ ಬಂದ್ಬಿಟ್ಟಿದ್ಯಾ, ಹಂಗಂತ ಬಂದ್ಬಿಟ್ಟು ಇಲ್ಲೇ ಇದ್ರೆ ಅವ್ರೇನು ಅನ್ಕೋತಾರೆ ಹೇಳು? ಈಗ ಹೋಗ್ಬಿಟ್ಟು ಒಂದೆರಡು ದಿನ ಬಿಟ್ಕೊ ಬರೀ ಹೋಗವಾ. ಒಟ್ನಲ್ಲಿ ನೀವಿಬ್ರು ನನ್ನ ಸಾಕ್ಸೋದ್ರಲ್ಲಿ ಇದ್ದೀರಲ್ವಾ? ಥೂ, ನಿಮ್ಮ ಮನೆಗೆ ಬರಬಾರ್ದಿತ್ತು ನಾನು. ಬೇರೆ ಎಲ್ಲಾದ್ರೂ ಹೋಗಿ ಫ್ರೆಂಡ್ಸ್ ಮನೆಯಲ್ಲ ಎಲ್ಲಾದ್ರೂ ಇರಬೇಕಿತ್ತು. ನಾನು ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟು ಇಲ್ಲಿ ಬಂದು. ಪಟ್ ಪಟ್. ಏನೇ ಮನೆ ಹಾಳಿ, ಹಾ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳೋದಿಲ್ವಾ ನೀನು? ಮನೆಗೆ ಬರ್ಬಾರ್ದಿತ್ತು ಅಂದ್ರೆ ಏನರ್ಥ? ಹಾ, ಎಲ್ಲೋ ಹೋಗಿ ಸಾಯನ ಅನ್ಕೊಂಡಿದ್ದೆ. ಓ, ಏನೋ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಒಳ್ಳೆ ಮಾತು ಹೇಳಿದ್ರೆ ಮನೆಗೆ ಬರ್ಬಾರ್ದಿತ್ತು ಅಂತ ಹೇಳ್ತಾವಳೆ. ಯಾಕಮ್ಮ ಹೊಡಿತಿದ್ಯಾ ನೀನು? ಅವ್ರು ಹಂಗೆಲ್ಲ ಮಾತಾಡಿದ್ರು ಅಂತ ನಾನು ಮನೆ ಬಿಟ್ಟು ಬಂದಿದ್ದು. ಈಗ ನೋಡಿದ್ರೆ ನೀನ್ ನನ್ಗೆ ಹೊಡಿತಿದ್ಯಾ? ಲೇ ಲೇ ಲೇ, ಏನೇ ಬಂದಿರೋದು ನಿನ್ಗೆ? ಏನಕ್ಕೆ ಹೊಡಿತಿದ್ಯಾ ಅವಳಿಗೆ? ಒಳ್ಳೆ ಮಾತಲ್ಲಿ ಹೇಳೋಣ, ಸುಮ್ಮನಿರೇ. ಥೂ, ಆಗಲ್ಲಪ್ಪ ನನಗೆ ಇವಳ ಜೊತೆ. ಏನ್ರಿ ಏನ್ರಿ ಒಳ್ಳೆ ಮಾತಲ್ಲಿ ಹೇಳೋದು? ಹಾ, ಹಿಂಗ್ ಮಾತಾಡ್ತಿದ್ದಾಳೆ ಅವಳು, ಕೇಳಿದ್ರ? ಹಾ, ಇವ್ರು ಮಾಡೋ ತಪ್ಪಿಗೆ ನಾವು ಅವ್ರ ಹತ್ರ ದಮ್ಮಯ್ಯ ದಪ್ಪ ಅಂತ ಕಾಲ್ ಕಟ್ಟ ಪರಿಸ್ಥಿತಿ ಬಂದೈತೆ. ಅಂಥದ್ರಲ್ಲಿ ಹೆಂಗೋ ಅವ್ರು ಬತ್ ಕರ್ಕೊಂಡು ಹೋಗ್ತೀವಿ ಅಂತ ಒಪ್ಕೊಂಡವ್ರೆ. ಹೋಗು ಅಂತಂದ್ರೆ ಇಲ್ಲಿ ಬರ್ಬಾರ್ದಿತ್ತು, ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿಗೆ ಹೋಗ್ಬೇಕಿತ್ತು ಅಂತಾಳೆ. ಗಂಡನ ಮನೆಗೆ ಹೋಗ್ಬೇಕು ಅನ್ನೋ ಒಂದು ಮಾತು ಬರ್ತಾ ಇದೆ ನೋಡಿ ಅವಳ ಬಾಯಲ್ಲಿ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇರೋದು ನಾವು? ಇವಳಿಗೆ ಹಿಂಗ್ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಹಿಂಗೆ ಬಿಡ್ಬೇಕು ನಾಕ. ಈಗಲೂ ಅವಳು ನನ್ನ ಮಾತು ಕೇಳಿಲ್ಲ ಅಂದ್ರೆ ಅವಳ ಕೈ ಕಾಲು ಮುರಿದಾಕ್ತೀನಿ ನೋಡ್ತಾರಿ. ಈಗೇನೇ ಹೋಗ್ತೀಯಾ ಇಲ್ವಾ? ಹೋಗ್ತೀನಿ ಬಿಡಮ್ಮ, ನಿನ್ ಕೈಲಿ ಹೊಡ್ಸ್ಕೊಂಡು ಇಲ್ಲೇ ಇರಕ್ಕೆ ನನ್ನ ನಾಯಿನ. ಹೋಗ್ತೀನಿ ನಾನು, ಇನ್ನು ಯಾವತ್ತೂ ಇಲ್ಲಿ ಬರೋದಿಲ್ಲ, ಯಾವತ್ತೂ ನಿಮ್ಮ ಮುಖಗಳನ್ನ ನೋಡೋದಿಲ್ಲ. ಲೇ, ಏನೇ ಬಂದಿರೋದು ನಿನ್ಗೆ? ಯಾಕೆ ಹಂಗ್ ಮಾಡ್ತಿದ್ಯಾ? ಅಲ್ವೇ, ಅವಳ ಮೇಲೆ ಕೈ ಮಾಡಿ ಎತ್ತಕ್ಕೆ ಅವಳ ಚಿಕ್ಕ ಮಗುನೇನೆ, ಹಂಗೆ ಹೊಡಿತಿದ್ಯಲ್ಲೇ? ಥೂ, ಏನೇ ಬಂದಿರೋದು ನಿನ್ಗೆ? ನೋಡಿ, ಬಾಯಿ ಮುಚ್ಕೊಂಡು ಹೋಗ್ಬಿಡಿ. ಇಲ್ಲ ನಿಂತಿದ್ರೆ ನಿಮ್ಗೊಂದು ಬಿಡ್ತೀನಿ ಅಷ್ಟೇ ನಾನು. ನನ್ನ ಕಷ್ಟ ನಿಮ್ಗೆ ಹೆಂಗೆ ಅರ್ಥ ಆಗುತ್ತೆ? ಹಾ, ಅವಳು ನಾನು ಹೇಳಿದ ಮಾತು ಕೇಳ್ತಾ ಇದ್ದಾಳ, ಎಷ್ಟು ಹಠ ಮಾಡ್ತಾ ಇದ್ದಾಳೆ ನೋಡಿ. ಅದಕ್ಕೆ ನಾನು ಹಂಗೆ ಮಾಡೋದು. ಅವಳು ಹೆಂಗೆ ಕಳಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ಥೂ, ಏನಾದ್ರೂ ಮಾಡ್ಕೊಂಡು ಸಾಯಿ. ಅಲ್ಲ, ನನ್ನ ಗಂಡಂಗೆ ಏನು ಬಂದಿರೋದು? ಈಗಲೂ ಅವಳ ಮಗಳನ್ನ ವಹಿಸ್ಕೊಂಡು ಮಾತಾಡ್ತಾವ್ರಲ್ಲ. ನನ್ನ ಸೊಸೆನ ಮಗನ ಊರಲ್ಲಿಲ್ಲ, ಎಲ್ಲೋ ಹೊರಗಡೆ ಹೋಗೋರೆ. ಅವನು ಗೊತ್ತಾದ್ರೆ ಸುಮ್ಮನೆ ಆಯ್ತಾನ? ಹಾ, ಅವಳು ಗೊತ್ತಾದ್ರೆ ಅದನ್ನೇ ಅಡ್ವಾಂಟೇಜ್ ತಗೊಳ್ಳಲ್ವ ಅವಳು? ಏನಾದ್ರೂ ಮಾಡಿ ಅವರಿಬ್ರು ಬರೋ ಅಷ್ಟರಲ್ಲಿ ಇವಳನ್ನ ಅವಳ ಗಂಡನ ಮನೆ ಕಳಿಸ್ಬಿಡ್ಬೇಕು ಅಷ್ಟೇ.